ನಮ್ಮ ಜೀವಸೋನ ಕೊಪ್ಪ ಸಂತೋಷ್ ಮಾಸ್ತರ್ ಒಂದು ಮಾತು ಕೇಳ್ತಾರ. ಬಾಳ ಚಂದ ನನ್ನ ಅಕ್ಕ ತಂಗಿಯರು ಅಣ್ಣ ತಮ್ಮರ ಗದ್ಲ ಮಾಡ್ದಂಗ ಕುಂತಾರ. ಕೇಳಿದ್ರೇನ್ರಿ ದೈವ? ಕೆಟ್ಟದ್ದನ್ನೆಲ್ಲ ಏನು ಮಾಡ್ಯಾನ ಅನ್ನೋದು ನೀವ ಕಂಡಿಡ್ರಿ ದೈವ. ಮಾಸ್ತರ, ಈಗ ಎಲ್ಲಾರು ಹೆಣ್ಮಕ್ಳು ಬಂದಾರ, ಎಲ್ಲಾರು ಜಾತ್ರೆಗೆ ಬಂದಾರ. ಗೌಡ ಮರಣ ಬರ್ಲಿ ಅಂತ ಕೇಳ್ಕೊಂತಾರೋ ಇಲ್ಲಪ್ಪ, ನಮ್ಮ ಮನ್ತ್ಯಾಂದ್ರಿಂದ ಚಂದಿಡ, ನನ್ನ ಗಂಡನ ಚಂದಿಡ, ನನ್ನ ಮಕ್ಕಳ ಚಂದಿಡ, ನನ್ನ ನನ್ನ ಅಣ್ಣ ನನ್ನ ಹಬ್ಬಕ್ಕೆ ಕರೆಸ್ಯಾರ ಜಾತ್ರೆಗೆ, ಅವರಿಗೂ ಸಕಲ ಸೌಭಾಗ್ಯನ ಕೊಡ್ಲಿ ಅಂತೇಳಿ ಆ ಬಸವಣ್ಣಗೆ ಬೇಡ್ಕೊಂತಾರ ಅವ್ರು. ದೌಡ ನನಗೆ ಮರಣ ತೊಗೊಂಬ ಅಂತ ಕೇಳಿರಿ ದೇವ, ಯಾರು ಕೇಳಂಗಿಲ್ಲ. ಆ ದೇವ್ರ ಕಸುಕೊಳ್ಳೋದು ಬಿಡುದು ಅವನ್ ಬಿಟ್ಟು ಕೊಟ್ಟಿದ್ದದ, ಅದ ನಾಟಕ ಅವಂದದ. ಅವ ಯಾವಾಗ ಕರ್ಕೊಂತಾನ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದು ಬೇಡ್ಕೊಳ್ಳೋದು ಮಾತ್ರ ನಮ್ಗೆ ಚಂದಾಗಿಡಪ್ಪ ಗೌಡ್, ನಮಗ ಮರಣ ತರಬೇಡ ಅಂತೇಳಿ ಮನಸ್ಸಿನಾಗ ಬೇಡ್ಕೊಂತಾರ. ಇರ್ಲಿ ಮಾಸ್ತರ್, ಚಂದ ಹೇಳ್ತಿ, ಆದ್ರ ಸ್ವಲ್ಪ ಫರಕ್ ಆಗತ್ತದ. ಕರೆಕ್ಟ್ ಅಂತ ಹೇಳ್ದ, ಸ್ವಲ್ಪ ಮಿಸ್ಟೇಕ್ ಆಗತೈತಿ, ಅದು ಸ್ವಲ್ಪ ತಿದ್ದುಕೋದನಪ್ಪ. ಸಾಧು ಸಂತರ ಅನ್ನದಾತರನ್ನ ನೆನೆಸಿ ಹಾಡ್ಬೇಕಂತ್ರಿ ದೈವ. ನೋಡ, ನೀ ಎಲ್ಲಿ ಫೇಲ್ ಆಗಕತ್ತಿ ಅನ್ನೋದನ್ನ ಸ್ವಲ್ಪ ಹೇಳ್ಕೊಡ್ತಾನೆ ದೈವ. ಸಂತೋಷ್ ಮಾಸ್ತರ, ನೀ ಎಲ್ಲಿ ಸ್ವಲ್ಪ ಫೇಲ್ ಆಗಕತ್ತಿ ಅನ್ನೋದ ಸ್ವಲ್ಪ ಶಾರ್ಟ್ಕಟ್ ಹೇಳ್ತಾನೆ. ಯಾಕಂದ್ರ ಬಸವಣ್ಣನಂತ ಭಕ್ತ ಈ ದೇವ್ರು ಎಲ್ಲಿದಾನಪ್ಪ ಜಗತ್ತಿನಾಗ? ಇವರೆಲ್ಲ ನಡ್ರಾಕ ಬಂದಾರ, ಇವ್ರು ಅದಾರ ಇಲ್ಲ ಅನ್ನಂಗಿಲ್ಲ. ಇದೇ ನಮ್ಮ ಹಾವೇರಿ ಜಿಲ್ಲಾ ಹಿರೇಕೆರೂರು.
ತಾಲೂಕಿನೊಳಗ ಮೈಲಾರ ಮಾದೇವಪ್ಪ ಅಂತಂದ್ರೆ ದೊಡ್ಡ ವ್ಯಕ್ತಿ ಅವ. ಹೌದಾ ಇಲ್ಲ? ಮೈಲಾರ ಮಾದೇವಪ್ಪ ಅಂದ್ರೆ ಬ್ರಿಟಿಷರ ಕೂಟ ಆಟ ಆಡವ. ಎಲ್ಲಿ ಅವನ ಹಿಂದೆ ತಗೊಳ್ಳೋಣ. ಮೊದಲು ನಮ್ಮನ್ನ ರಕ್ಷಣೆ ಮಾಡುವಂತವ್ರು ಯಾರಪ್ಪ ಅಂದ್ರ ಬಸವಣ್ಣವರು, ಆದಿಶಕ್ತಿ ದುರ್ಗಾದೇವಿ. ಇವ್ರನ್ನ ಬಿಟ್ರ ಯಾವ ದೇವರು ಇಲ್ಲ ಮ್ಯಾಲ. ಅವ್ರ ಸ್ವಲ್ಪ ಹಿಂಗ ಉಗುಳು ಸಿಂಬಿಡಿಸ್ಯಾರ, ಅವ್ರು ಹುಟ್ಟ್ಯಾರ ಜನರು. ಹೌದಲ್ಲ ದೈವ? ಇವ್ರು ನೆರಳ ಬಿಟ್ಟು ಅವ್ರು ಚಲೋ ಆಗ್ಯಾರ. ಅದಕ್ಕೆ ಅವರು ತಗೊಳ್ಳೋಣ, ಹಿಂದೆ ತಗೊಳ್ಳೋಣ ಅವ್ರನ್ನ. ಯಾವಾಗ ತಗೊಳಪ್ಪ ಊಟದ ಕೈಲಿ ಊಟದ ಕೈಲಿ ಅಂತಾರಲ್ಲ, ಹಂಗ ಅವಾಗ ಅವ್ರು ಕರ್ಕೊಳ್ಳೋಣ. ಈಗ ನಂಗೆ ಊಟಕ್ಕೆ ನೀಡಿದವ್ರನ್ನ ಮೊದಲು ನೆನ್ಸು ನೋಡಿದ್ರ. ಸಂತೋಷ್ ಮಾಸ್ತರ್ ಹೆಣ್ಮಕ್ಳ ಮ್ಯಾಗ ಒಂದು ಚಂದನ ಪದ ಹೇಳ್ಯಾರ, ತಿಳ್ಕೊರಿ ಕಾಸ್ ನನ್ನ ಅಕ್ಕ ತಂಗ್ಯಾರ. ಏ ಭಾರಿ ಹಾಡಿದ್ರು. ಆದ್ರ ಒಂದದ್ರ ಮಿಸ್ಟೇಕ್ ಐತಿ. ಏನಂದ್ರ ಮೈ ಕೈ ಕಾಣುವಂಗ ಕೊಡ್ತಾರ ಖರೆ, ಆದ್ರೆ ಅವ್ರು ಕೆಟ್ಟವ್ರು ಇರುದಿಲ್ಲ. ನಮ್ಮಂತ ಬದ್ಮಾಸ್ ಒಳ್ಳೆ ಮಕ್ಕಳು ಚೆಕ್ ಮಾಡಾಕ ಅವ್ರ ತರ ಆಡ್ತಾರ. ಹೌದಾ? ಅವ್ರು ಹೋಗಿರ್ತಾರ. ಈ ಕೆಲವಷ್ಟು ಅವರು ಅರಿವಿ ಹಂಗಾರ ಹಾಕೊಳ್ಳಿ, ಅವ್ರ ಧರ್ಮ ಅವ್ರು ಬಿಡಂಗಿಲ್ಲ. ಇದು ಕಲಿಯುಗ. ಅವಾಗಿತ್ರಿ ಆ ಕಾಲದಾಗ ಬರೀ ಹೆಣ್ಮಗಳು ತಲಿ ಬಾಚ್ಕೊಂಡಾಳ, ಆಕಿ ತಲಿ ಬಾಚ್ಕೊಂಡು ಹೊರಗೆ ಬಂದು ನಿಂತಾಳ ಚೀಲ ಹಂಗ. ಈಗ ಬಾಸನ್ಕಿ ತಗೊಂಡ, ಏ ಅಣ್ಣ ಬಂದ್ ನೋಡ, ಅಣ್ಣ ಬಂದ, ಬಾ ಬಾಯ್ ಬಾ, ನೀರ್ ತಗೋ, ಬಾಸನ್ಕಿ ತಲೆಗಿರ್ತದೆ. ಆದ್ರೆ ಅದಕ್ಕೆ ಮರ್ಯಾದೈತಿ. ಈಗ ತಿಳಿಸಿ ಹೇಳುವಂಥದ್ದು ಏನಿಲ್ಲ. ಈಗ ಮೈ ಕೈ ಕಾಣೋಂಗಿರ್ಲಿ, ಆಕಿ ಹೆಂಗಿರ್ಬೇಕು ಹಂಗೆ ಇರ್ತಾಳ. ಮತ್ ತುಂಬ ಮುಸುಕು ಹಾಕೊಂಡು ಹಾಕೋದಂಗ ಇರ್ತಾಳ. ಆಕಿ ದೊಡ್ಡ ಕೆಲಸನ ಮಾಡಿರ್ತಾಳ. ಮತ್ತೆ ಆಕಿಗೆ ಹೆಂಗ್ ಹೇಳೋದು? ಮೈ ಕೈ ಕಾಣೋಂಗಿಲ್ಲ ಆಕಿಗೆ. ಮತ್ತೆ ಆಕಿ ಹುಲಿ ಅಂತ ಕೆಲಸನ ಮಾಡಿರ್ತಾಳ. ಅದೆಲ್ಲ ಕಾಮನ್ ಮಾಸ್ತರ ಅವ್ರ ಮಕ್ಕಳಿಗೆ ಅವ್ರ ಬುದ್ಧಿ ಹೇಳ್ತಿರ್ತಾರ. ಅವ್ರ ಒಳಗೆ ಹೆಂಗ್ ಹೋಗ್ಬೇಕು, ಹೊರಗೆ ಹೆಂಗ್ ಬರ್ಬೇಕು, ಗಂಡನ ಮನ್ಯಾಗ ಹೆಂಗ್ ಇರ್ಬೇಕು ಅನ್ನೋದು. ಆ ನಮ್ಮ ಮನ್ಯಾಗ ನಮ್ಮ ಮಕ್ಕಳಿಗೆ ನಾವ್ ಹೇಳೋದು, ನಿಮ್ಮ ಮನ್ಯಾಗ ಮಕ್ಕಳಿಗೆ ನೀವು ಹೇಳೋದು, ಅದು ಕರೆಕ್ಟ್. ಆದ್ರೆ ಮೈ ಕೈ ಕಾಣುವಂತಂದ್ರೆ ನಮ್ಮ ಮಕ್ಳು ಹಾಕೊಂತಾವ ಏನ್ ಮಾಡಕ್ಕಾಕತಿ? ಅದಕ್ಕ ಒಬ್ಬ ಡಾಕ್ಟರ್ಗ ಜಡ್ ಬಂದಿತ್ತಂತ, ಜಡ್ ಇತ್ತಂತ. ಒಬ್ಬ ಪೇಷಂಟ್ ಬಂದಂತ, ಹೇಳ್ತಿದ್ದಂತ ಡಾಕ್ಟರ್ ಹೇಳ್ತಿ ಏನಂದಂತ ಅವ ಡಾಕ್ಟರ್, ಬದ್ನಿಕಾಯಿ ತಿನ್ನಬಾಡಿ ಅನ್ನು, ಬದ್ನಿಕಾಯಿ ತಿನ್ನಬಾಡಿ ಅನ್ನಂತ. ಮನ್ಯಾಗ ಹೆಂಡತಿ ಹೋಗಿ ಮುಳಗಾಯಿ ಪಲ್ಯ ಮಾಡಂತ. ಅಲ್ರಿ, ಮತ್ತೆ ನೀವು ಅಲ್ಲಿ ಬದ್ನಿಕಾಯಿ ತಿನ್ನಬೇಡ, ನಿಮಗೂ ರೋಗ ಅದೈತಿ, ಅವಂಗೂ ಅದೈತಿ. ಮತ್ತೆ ಬದ್ನಿಕಾಯಿ ತಿನ್ನಬೇಡ ಅಂದ್ರೆ ಮತ್ತೆ ಇಲ್ಲಿ ನೀವು ಮತ್ತೆ ಮುಳಗಾಯಿ ಪಲ್ಯ. ಹೌದು ಹುಚ್ಚಿ, ಅಲ್ಲಿ ಬದ್ನಿಕಾಯಿ ತಿನ್ನಬೇಡ ಅಂತ ಹೇಳೇನಿ, ಇಲ್ಲಿ ಮುಳಗಾಯಿ ಪಲ್ಯ ಮಾಡ, ನಿನಗೆ ಗೊತ್ತಾಗುತ್ತೆ, ಮುಳಗಾಯಿ ಪಲ್ಯ ಮಾಡಂತ. ಹಂಗಾಗಬಾರ್ದು ಭಜನ. ಹೌದಲ್ರಿ ದೈವ? ಹೇಳಿ. 12 ವರ್ಷ ಆತ ನಾವು ಹಾಡುದ ಕೂಡಿ ಬಿಟ್ಟ. ಮತ್ತೇನು ಹಗರ ಹಾಡಿನ ಮಾಸ್ತರ್ ಅವ. ಸಂತೋಷ್ ಮಾಸ್ತರ್ ಅಂದ್ರೆ ಅವನು ರೆಕಾರ್ಡ್ ಮನುಷ್ಯನ. ಆ ಸ್ವಲ್ಪ ಬೇರ್ ಮಾಡ್ಕೊಂತ. 12 ವರ್ಷ ಆತ ಬದಲಿ ಬಿಟ್ಟ, ಆದ್ರೆ ಇಲ್ಲೇ ಕಸು ಮಾತ್ರ ಹೋಗಿಲ್ರಿ ಮಾಸ್ತರ. ಹಂಗ ಇನ್ನೊಂದ್ ಸ್ವಲ್ಪ ಎಕ್ಸಲೇಟರ್ ಜಗ್ಗಿದ್ರ ಮುಂದೆ ಸಾಗ್ತೈತು ನಿನ್ನ ತೇರ. ಈ ಹೊಲಬಿಕೊಂಡ ಗ್ರಾಮದೊಳಗೆ ಬಸವಣ್ಣನ ಮ್ಯಾಗ ಭಕ್ತಿ ಪದ ಹಾಡಬೇಕ. ಯಾಕೆ ಮಾಸ್ತರ ಒಂದು ಪದ ಬರವಲ್ಲ ನೀವು? ಹಾಡ. ಅವ್ರು ಇಲ್ಲಿ ಶರಣರು, ಅವ್ರಿಂದ ಹಾಡುವಂತವನ ಇಲ್ಲಿ ಹುಟ್ಟ್ಯಾನಲ್ಲ, ಇವನ್ ಮ್ಯಾಗ ಹಾಡ್ಬೇಕ. ಎಷ್ಟು ಖರ್ಚು ಮಾಡ್ಯಾರ ಅಂತ ನೀವೇ ಹೇಳ್ಬೇಕು. 2 ಕೋಟಿ ತಯಾರು ಮಾಡ್ಯಾರ, 2 ಕೋಟಿ ಖರ್ಚು ಮಾಡಿ ಅಕ್ಕಂಗಾರ ಖರ್ಚಾರ. ಹೋಗಾಗ ಒಂದೊಂದು ತೊಲಿ ಬಂಗಾರ ಅಣ್ತಂಬ್ರ ಅವ್ರು ಕೊಟ್ಟು ಕಳಿಸ್ತಾರಂತ ಇಷ್ಟೆಲ್ಲ ಖರ್ಚಾಗಿರ್ತಾರೆ. ಮತ್ ಯಾರ ಸಂಬಂಧ ಇಲ್ಲಿ ಬದ್ಲಿ ಇಟ್ಟಾರ ಅಂತ ನಾವು.